ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಊರಿಂದ ಬಂದಮೇಲೆ ಇದು ಫಸ್ಟ್ ಲಾಗ್ ಆಗಿರತ್ತೆ. ಸೊ ಈಗಷ್ಟೇ ಎದ್ದಿದ್ದೀನಿ, ಸ್ವಲ್ಪ ವಾಯ್ಸ್ ಒಂಥರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೋಡಿ, ಗಿಡಗಳೆಲ್ಲ ಹೇಗೋ ನಾನೆಲ್ಲ ಒಣಗೋಗ್ಬಿಡುತ್ತೆ ಅಂದ್ಕೊಂಡೆ, ಪರವಾಗಿಲ್ಲ. ಅಮ್ಮ ಅವ್ರಿಗೆ ಕೀ ಕೊಟ್ಟೋಗಿದ್ವಿ ನೀರು ಹಾಕಿ ಅಂತ. ಸೊ ಅವರು ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗೇ ಇದ್ದಾವೆ ಗಿಡಗಳು. ಈ ಥರ ಏನು ಒಣಗೋಗಿರುತ್ತಲ್ವ, ಆ ಎಲೆಗಳನ್ನೆಲ್ಲ ತೆಗೆದು ಈ ಥರ ಹಾಕಿಬಿಡ್ಬೇಕು. ಇಲ್ಲ ಅನ್ನೋದಾದರೆ ಸುಮ್ಮನೆ ಎಲ್ಲ ಉದ್ರಿ ಮತ್ತೆ ಸ್ಯಾನಿಟ್ರಿ ಎಲ್ಲ ಸ್ಯಾನಿಟ್ರಿ ಒಳಗಡೆ ಎಲ್ಲ ಹೋಗ್ಬಿಡತ್ತೆ. ಸೊ ಏನಂದರೆ ಇದು ತೊಳೆದಾಗ ಅಲ್ಲಿ ಹೋಲ್ ಇದೆಯಲ್ವ, ಅಲ್ಲಿ ಹೋಗ್ಬಿಡತ್ತೆ. ಹೋಗಿ ಕಟ್ಕೊಳ್ಳೋ ಬದಲು ನಾವು ಇದೇ ಥರ ಕಿತ್ತು ಪಾಟ್ ಒಳಗಡೆನೇ ಹಾಕಿಬಿಟ್ರೆ ಗೊಬ್ಬರ ಆಗುತ್ತೆ. ಸೊ ಹಾಗಾಗಿ ಬೆಳಿಗ್ಗೆನೇ ಎದ್ದು ಬಂದು ಇವಾಗ ಗಿಡಗಳೆಲ್ಲ ಹೇಗಿದೆ ಅಂತ ನೋಡ್ತಿದ್ದೀನಿ. ಸೊ ನೈಟ್ ಅಮ್ಮ ಮನೆಗೆ ಬೇರೆ ಹೋಗಿದ್ದೆ ಅಲ್ವಾ, ಹಾಗಾಗಿ ಮೇಲೆ ಹೇಗಿದೆ ಏನು ಅಂತ ನೋಡಿರಲಿಲ್ಲ. ಲೋಕಿನೇ ನೀರೆಲ್ಲ ಹಾಕಿದರು. ಸೊ ಹಾಗಾಗಿ ಇವಾಗ ಮೇಲ್ಗಡೆ ಬಂದಿದ್ದೀನಿ. ಅದ್ರ ಮೇಲ್ಗಡೆ ಹೇಗಿದೆ ನೋಡ್ಕೊಂಬರೋಣ. ಆದರೂ ಮೇಲ್ಗಡೆನೂ ಅಷ್ಟೇ ನೋಡಿ, ಮೆಣಸಿನ್ಕಾಯಿ ಗಿಡ ಎಲ್ಲ ಬಿಟ್ಟಿದೆ ಮೆಣಸಿನ್ಕಾಯಿನ. ಸೊ ಕರ್ಬೇವಿನ ಗಿಡ ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಹೂಗಳಂತೂ ತುಂಬಾ ಇದೆ. ಸೊ ಕಿತ್ಕೊಂಡು ದೇವ್ರ ಪೂಜೆ ಮಾಡಬೇಕು. ತುಳಸಿ ಗಿಡನೂ ಇದ್ದಾವೆ. ಸೊ ಕಿತ್ತು ನೆಡಬೇಕು ಅದನ್ನು ಸಹ. ನೋಡಿ, ಮತ್ತು ನಾನು ಹೇಳಿದ್ನಲ್ಲ, ನುಗ್ಗೆ ಸೊಪ್ಪು ಚಿಗುರು ಬಂದಿದೆ. ಇದರಲ್ಲೂ ತುಂಬ ಹೂ ಬಿಟ್ಟಿದೆ. ಮತ್ತು ಈ ಥರ ಏನು ಎಲೆಗಳಿದೆಯಲ್ಲ ಅದನ್ನೆಲ್ಲ ಕಿತ್ತಾಕ್ಬಿಡೋಣ. ಇದಕ್ಕೇನೋ ರೋಗ ಹೊಡೆದ್ಬಿಟ್ಟಿದೆ, ಅದನ್ನು ತೆಗಿಬೇಕು. ಸೊ ಪಪ್ಪಾಯ ಗಿಡನೂ ಹಾಳಾಗ್ತಿದೆ, ಅದನ್ನು ತೆಗೆದು ಬೇರೆ ಏನಾದರೂ ಹಾಕ್ಕೋಬೇಕಷ್ಟೆ. ನೋಡಿ ಎಷ್ಟು ಚೆನ್ನಾಗಿತ್ತು, ಬಟ್ ಎಲ್ಲ ಹೋಯಿತು. ಈ ಗಿಡನೂ ರಿಮೂವ್ ಮಾಡಬೇಕು. ಸ್ವಲ್ಪ ಫಂಕ್ಷನ್ ಇದೆ ಮನೇಲಿ, ಫಸ್ಟ್ ಅದನ್ನು ಮುಗಿಸ್ಕೊಂಬಿಡೋಣ. ಅದಾದಮೇಲೆ ಈ ಒಂದು ಪಾಟ್ಗಳಿಗೆಲ್ಲ ಬೇರೆ ಥರ ಪ್ಲ್ಯಾಂಟ್ಸ್ನ ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಅಲ್ಲದೆ ಈ ಒಂದು 2 ತಿಂಗಳು ಮಾತ್ರ ನಾವು ಮನೇಲಿರೋದೇ ಸ್ವಲ್ಪ ಡೌಟು. ನಾವು ಮಾತ್ರ, ಲೋಕಿಯವ್ರು ಇರ್ತಾರೆ, ನಾವು. ಸೊ ಹಾಗಾಗಿ ನೋಡೋಣ. ಆ್ಯಕ್ಚುಲಿ ನಾವು ಊರಿಂದ ಕಿತ್ಕೊಂಬಂದಿರೋದು ಇದೇ ಸೊಪ್ಪನ್ನು. ಸೊ ಒಂದಷ್ಟು ಜನಕ್ಕೆ ಕೊಟ್ವಿ ಕಿತ್ಕೊಂಡು ಬಂದು. ಅದು ತುಂಬ ಕಣ್ಣಿಗೆ ಒಳ್ಳೆಯದು ಈ ಒಂದು ಒಣಗೊನೆ ಸೊಪ್ಪು ಕಣ್ಣಿಗೆ. ಇದೊಂದು ಮತ್ತು ಇಲ್ಲಿದೆ, ಬನ್ನಿ ತೋರಿಸ್ತೀನಿ. ಈ ಒಂದು ಒಣಗೊನೆ ಸೊಪ್ಪು ಇದು ತುಂಬಾ ಕಣ್ಣಿಗೆ ಒಳ್ಳೆಯದು. ಬಟ್ ಇವಾಗ ಏನೆಲ್ಲ ಪುಕಾರ ಎಬ್ಬಿಸ್ಬಿಟ್ಟಿದ್ದಾರೆ ಗೊತ್ತಾ, ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಎಬ್ಬಿಸಿದ್ದಾರೆ. ಏನು ನಾವು ನ್ಯಾಚುರಲಾಗಿ ಬೆಳೆದು ತಿಂತಿರೋದು, ನ್ಯಾಚುರಲ್ ಕಲರೇ ಹೀಗೆ ಅದು. ಬಟ್ ಈ ಒಂದು ಸೊಪ್ಪನ್ನ ತಿಂದರೆ ಕ್ಯಾನ್ಸರ್ ಬರುತ್ತಾ? ಏನು ಮಾತಾಡ್ತಾರೆ ಜನಗಳು. ಇದು ನ್ಯಾಚುರಲಾಗಿ ಬೆಳೆಸ್ತಿರೋದು, ಯಾವುದೇ ಥರ ಗೊಬ್ಬರ ಏನೂ ಹಾಕಿಲ್ಲ ಫ್ರೆಂಡ್ಸ್. ಊರಿಂದ ಕುರಿ ಗೊಬ್ಬರ ತೊಗೊಂಬಂದಿರೋದು, ಅದಕ್ಕೆ ಹಾಕಿದ್ದೀವಿ. ಮಣ್ಣು ಅದು ಎರಡು ಮಿಕ್ಸ್ ಮಾಡಿ ಹಾಕಿರೋದು, ಯಾವುದೇ ಥರ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಿಲ್ಲ. ಆದರೂ ಇದು ಕಲರ್ ಬಂದು ಒಂಥರ colour, red colour, brown colour ಥರ ಏನೋ ಇದನ್ನು ಬೇಯಿಸಿದಾಗ ಕಲರ್ ಬರುತ್ತೆ. ಅದು ನ್ಯಾಚುರಲಾಗಿ ಬರೋದು, ಯಾವುದೇ ಥರ ಕಲರ್ ಯೂಸ್ ಮಾಡಲ್ಲ. ಇದನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂದರೆ ಯಾರಾದರೂ ನಂಬ್ತೀರಾ ಹೇಳಿ? ಅಯ್ಯೋ, ಈ ಜನಗಳು ಹೆಂಗಿದ್ರು ಮಾತಾಡ್ತಾರೆ. ಸೊ ನಾವಾಗ ನಾವು ನ್ಯಾಚುರಲಾಗಿ ಏನು ಬೆಳೆಸಿ ತಿಂತೀವಿ ಅದು ಯಾವುದೇ ಕಾರಣಕ್ಕೂ ಯಾವುದೇ ಥರ ಏನು ಯಾವುದೇ ರೋಗಗಳಾಗಲಿ ಏನೂ ಬರಲ್ಲ. ನೀವೇನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಹಂಗೆ ಹೇಳಿದ ತಕ್ಷಣವೇ ಲೋಕಿಯವರ ಅತ್ತೆ ಫುಲ್ಲು ಈ ಥರದ್ದು ಗಿಡ ಹಾಕ್ಕೊಂಡಿದ್ರಲ್ವ ಫ್ರೆಂಡ್ಸ್, ಎಲ್ಲನೂ ಕಿತ್ತುಬಿಟ್ಟು ಹೋಗ್ಬಿಟ್ಟು ಊರುಗಳ ಕಡೆ ಈ ಕಸ ಎಲ್ಲ ಹಾಕ್ತಾರಲ್ವ, ಅದನ್ನು ತಿಪ್ಪೆ ಅಂತ ಹೇಳಿ ಕರೀತಾರೆ. ಅದ್ರನ್ನ ಬಗೆದ್ಬಿಟ್ಟು ಅದರೊಳಗಡೆ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಬೇರೆಯವರು ನೋಡು ಕೊಟ್ಟಿಲ್ಲ ಇವಳು, ಎಂಥವಳು ಇರ್ಬೋದು ಅಂತ ಅಂದ್ಬಿಟ್ಟು ಅಂದ್ಕೊಳ್ತಾರೆ ಅಂದ್ಬಿಟ್ಟು ಮಣ್ಣನ್ನು ತೆಗೆದ್ಬಿಟ್ಟು ಅದರೊಳಗಡೆ ಹಾಕಿಬಿಟ್ಟು ಮುಚ್ಚಿಬಿಟ್ಟಿದ್ದಾರೆ. ಒಂಚೂರು ಬೇರಿಲ್ದಂಗೆ ಕಿತ್ತಾಕಿದ್ದಾರೆ ಫ್ರೆಂಡ್ಸ್. ಏನಕ್ಕೆ ಈ ಥರ ಎಲ್ಲ ಹಳ್ಳಿಗಳ ಕಡೆ ಎಲ್ಲ ಹಬ್ಬಿಸ್ಬೇಕು ಅನ್ನೋದು ನಂಗೆ ಗೊತ್ತಾಗಲಿಲ್ಲ. ನಾವು ಹಬ್ಬಕ್ಕೆ ಹೋದಾಗ ಈ ವಿಷಯ ಗೊತ್ತಾಗಿದ್ದು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಇದನ್ನು ನ್ಯಾಚುರಲಾಗಿ ಬೆಳೆಯೋದು ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಕಣ್ಣಿಗೆಲ್ಲ ತುಂಬ ಒಳ್ಳೆಯದು. ಸೊ ಯಾರೂ ತಪ್ಪಾಗಿ ಸುದ್ದಿಗಳನ್ನ ಹಬ್ಬಿಸ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ ಕೆಳಗಡೆ ಹೋಗಿ ಟಿಫನ್ ಎಲ್ಲ ಮಾಡಿ. ಗೌತಮ್ ಮತ್ತು ಗೋಕುಲ್ ಸಂಜೆ ಟ್ಯೂಷನ್ಗೆ ಹೋಗ್ತಾನೆ, ಗೌತಮ್ನ ಸ್ಕೂಲ್ಗೆ ಕಳಿಸೋಣ. ಸೊ ಇವತ್ತಿನ ಟಿಫನ್ ಏನು ಮಾಡೋದು ಅಂತ ನೋಡ್ತಿದ್ದೀನಿ. ಪುದೀನನೂ ಬೆಳೆದಿದೆ, ಪುದೀನ ಬಾತ್ ಏನಾದರೂ ಮಾಡೋದಾ ಅಥವಾ ಪುಳಿಯೋಗರೆ, ಅವನಿಗಿಷ್ಟ ಪುಳಿಯೋಗರೆನೇ ಮಾಡಿ ಕಳಿಸ್ಬಿಡ್ತೀನಿ. ಸೊ ನೋಡೋಣ ಬನ್ನಿ. ಹಾಗಾದರೆ ಇವಾಗ ಕೆಳಗಡೆ ಹೋಗಿ ನಮ್ಮ ಒಂದು ಹೆಲ್ತಿ ಡ್ರಿಂಕ್ಸ್ನ ಕುಡಿದ್ಬಿಟ್ಟು ಅದಾದ ನಂತರ ಟಿಫನ್ ಮಾಡೋದಕ್ಕೆ ಶುರು ಮಾಡೋಣ. Wow, so beautiful, <laughs> ಎಷ್ಟು ಚೆನ್ನಾಗಿ ಸೌಂಡ್ ಆಗ್ತಿದೆ. ಓಕೆ, ಇವಾಗ ಕರ್ಬೇವಿನ ಸೊಪ್ಪನ್ನ ಕಿತ್ಕೊಳ್ಳೋಣ.
ಸೊ ಸ್ವಲ್ಪ ಸ್ವಲ್ಪನೇ ಕಿತ್ಕೊಳ್ಳೋಣ, ತುಂಬ ಏನೂ ಬೇಡ. ಸೊ ಸದ್ಯಕ್ಕೆ ಇವಾಗ ಒಂದು 15 ಡೇಸ್ ಏನೋ ಇಲ್ಲಿರ್ತೀವಿ. ಸೊ ಬಂದು ಬಂದು ಕಿತ್ಕೊಂಡ್ರಾಯ್ತು, ಅದಾದಮೇಲೆ ಮತ್ತೆ ಊರಿಗೆ ಹೋಗ್ತೀವಿ. ಸೊ ಹಾಗಾಗಿ ಸದ್ಯಕ್ಕೆ ಇಷ್ಟು ಸಾಕು ಇವತ್ತಿಗೆ. ಬನ್ನಿ ಇವಾಗ ಕೆಳಗಡೆ ಹೋಗ್ಬಿಟ್ಟು ನಮ್ಮ ಹೆಲ್ದಿ ಡ್ರಿಂಕ್ಸ್ನ ಕುಡಿಯೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿರೋವಂಥ ಇನ್ಫಾರ್ಮೇಷನ್ ಏನಾದರೂ ಕೊಟ್ಟಿದ್ದೀನಿ ಅಂತ ಅನ್ನೋದಾದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ, ತುಂಬ ಲ್ಯಾಗ್ ಮಾಡಲ್ಲ, ಹೋಗೋಣ ಕೆಳಗಡೆ. ಫ್ರೆಂಡ್ಸ್, ನಾನಿಲ್ಲಿ ಏನೋ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಬಂದರೆ ಲೋಕಿ ಅವರು ಆಗಲೇ ಇಲ್ಲೇನೋ ಮಾಡ್ತಿದ್ದಾರೆ. ಓ, ತೊಂಡೆಕಾಯಿನ ತಂದಿದ್ವಿ ಅಲ್ಲ ಊರಿಂದ, ಸೊ ಚಪಾತಿ ಮಾಡೋಣ ಅಂತ ಹೇಳಿ ಏನೋ ಕಟ್ ಮಾಡ್ತಿದ್ದಾರೆ. ಸೊ ಓಕೆ, ತೊಂಡೆಕಾಯಿ ಪಲ್ಯ, ಚಪಾತಿ. ಏನಪ್ಪ?
ಹ್ಞೂ.
ತೊಂಡೆಕಾಯಿ ಪಲ್ಯ ಚಪಾತಿನಾ?
ಬೆಳಗ್ಗೆ ಏನು ಕೆಲಸ ಎಲ್ಲ ಬೇರೆ ಮಾಡಕ್ಕೆ ನಿನಗೆ?
ನೋ, ನಮ್ಮ ವ್ಯೂವರ್ಸ್ಗೆ ಲಾಗ್ ಮಾಡ್ತಾಯಿದ್ದೀನಿ. ಲಾಗ್ ಇನ್ಮೇಲೆ ಡೈಲಿ ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಡೈಲಿ ಲಾಗ್ ಮಾಡ್ತಿದ್ದೀನಿ. ಅವನು ಚು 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 ಚು. ಏನಾದರೂ ಪಂಚಿಂಗ್ ಡೈಲಾಗ್ ಹೇಳ್ಬೇಕಲ್ಲ, ನೀನು ಯಾಕೆ ಹೇಳಲಿಲ್ಲ? ನಾನಿವಾಗ ಪುದೀನ ಕಿತ್ಕೊಂಬರೋಣ ಅಂದ್ಕೊಂಡೆ ರೀ, ಪುದೀನ ಬಾತ್ ಮಾಡೋಣ ಅಂತ ಅಂದ್ಕೊಂಡು.
ಇವೆಲ್ಲ ಹೋಗ್ಬಿಡ್ಲಿ ಅಂತನಾ?
ಏನ ನಾನು ಮಾಡೋ ಪುದೀನ ಬಾತ್ನ ತಿಂದರೆ ನೀವೆಲ್ಲ ಹೋಗ್ಬಿಡ್ತೀರಾ? ಏನ್ರಿ ಮಾತಾಡ್ತೀಯಾ?
ಏನೇನು ಕಾಮನ್ ಸೆನ್ಸ್ ಇಲ್ವಾ?
ಯಾಕೆ?
ಟೊಮೊಟೊನೆಲ್ಲ ಅರ್ಧ ಕೊಳ್ತೋಗವೆ, ತರಕಾರಿ ಎಲ್ಲ ಹೋಗವೆ, ಆ ಸೊಪ್ಪು ಎಲ್ಲ ಒಣಗೋಗದೆ.
ಹಾಂ, ಅದು ಊರಿಂದ ತಂದಿದ್ದು.
ಹಾಂ, ಏನು ಮಾಡ್ತೀವಿ ಮನೇಲಿ?
ಏ, ತರಕಾರಿ ಸೊಪ್ಪೆಲ್ಲ ಇಟ್ಕೊಂಡು ಏನು ಮಾಡಲಿ?
ಮೊಸರು ಎಲ್ಲ ಅಧ್ವಾನ ಆಗೋದು, ಅರ್ಧ ಲೀಟ್ರ್ ಮೊಸರು ಅಧ್ವಾನ ಆಗದೆ,
ಅದಕ್ಕೆ ಪುದೀನ ಬಾತ್ ಮಾಡ್ತೀನಿ ಅಂದಿದ್ದು. ನೀವು ನೋಡಿದ್ರೆ ಈ ಕತೆ ಮಾಡ್ಕೊಂಡು ಕೂತಿದ್ದೀರಲ್ಲ.
ಕಾಲು ಲೀಟ್ರ್ ಹಾಲು ವೇಸ್ಟ್ ಆಗದೆ.
ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ಬೇಕಂತಲೇ ಬೈಬೇಕಂತಲೇ ಇವ್ರು ಮಾಡ್ತಿರೋದು, ಸರಿನಾ? ನಿನ್ನೆ ಅಷ್ಟೇ ಊರಿಂದ ಬಂದಿದ್ದೀವಿ. ಇವ್ರು ಹೇಳೋ ಮಾತು ನಿಜನಾ? ಎಲ್ಲ ಹಾಳಾಗೋಗ್ಬಿಡತ್ತಾ? ತರಕಾರಿ ಎಲ್ಲ ಹಾಕಿ ಆಲ್ರೆಡಿ ನಾನು ಖಾಲಿ ಮಾಡಿದ್ದೆ. ಸೊ ಇವಾಗ ಏನು ಬೆಂಡೆಕಾಯಿಂದ ಕಟ್ ಮಾಡಿ ಚಪಾತಿ ಮಾಡೋಣ. ಸೊ ಸಾಂಬಾರಿಗೆ ಸೊಪ್ಪು ಸಾರು ಏನಾದರೂ ಮಾಡೋಣ, ಓಕೆನಾ? ಸೊ ಇವಾಗ ಹೆಲ್ದಿ ಡ್ರಿಂಕ್ಸ್ ಮಾಡೋಣ. ಬನ್ನಿ ಬನ್ನಿ ಬನ್ನಿ. ಸೊ ಒಂದು ಲೋಟಗೆ ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೋಬೇಕು. ಕಾಯಿಸಿರೋ ಅಂಥ ನೀರನ್ನ ಒಂದು ಲೋಟದಲ್ಲಿ ಹಾಕ್ಕೋಬೇಕು. ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಕ್ಯೂಬ್ಸ್, ಅದನ್ನು ಹಾಕ್ಕೊಳ್ತಿದ್ದೀನಿ.
ನೋಡಿ, ಹಾಕ್ಕೊಂಡು ಶುಗರ್ ಎಲ್ಲ ಅಂದರೆ ಸಾರಿ ಹನಿ ಎಲ್ಲ ಮಿಕ್ಸ್ ಆಗಬೇಕು. ಇನ್ನೂ ಒಂದು ಹಾಕೊಳ್ಳೋಣ, ಇನ್ನೊಂದು ಕ್ಯೂಬ್ಸ್, ಯಾಕಂದರೆ ಒಂದೇ ಆದರೆ ಸಾಕಾಗಲ್ಲ. ಸೊ ಹಾಗಾಗಿ ಇನ್ನೂ ಒಂದು ಕ್ಯೂಬ್ಸ್ನ ರೆಡಿ ಮಾಡ್ಕೊಳ್ಳೋಣ, ಅಂದರೆ ಹಾಕೋಣ. ಇನ್ನೂ ಒಂದು ಕ್ಯೂಬ್ಸ್ನ ಹಾಕೊಂಬಿಡೋಣ, ಸಾಕಾಗ್ತಾಯಿಲ್ಲ. ಮತ್ತು ಮಿಕ್ಸ್ ಮಾಡೋಣ. ಮೋಟು ಸರ್ನ ಎದ್ದು ಬಂದ್ಬಿಟ್ಟವ್ರೆ. ಸೊ ಡ್ರಿಂಕ್ಸ್, ಹೆಲ್ದಿ ಡ್ರಿಂಕ್ಸ್ ಕುಡ್ದಾಯಿತು. ಇವಾಗ ಚಪಾತಿಗೆ ರೆಡಿ ಮಾಡ್ಕೊಳ್ಳೋಣ. ಬೆಂಡೆಕಾಯಿ ಪಲ್ಯ, ಸಾರಿ ತೊಂಡೆಕಾಯಿ ಪಲ್ಯನ ಅವ್ರು ಮಾಡ್ತಿದ್ದಾರೆ. ಸೊ ನಾನಿವಾಗ ಚಪಾತಿನ ಕಲಸಿಟ್ಬಿಡ್ತೀನಿ, ಓಕೆನಾ? ಕೂದಲು ನೋಡಿ, ಜುಟ್ಟಾಕಿರೋ ಥರ ಹೆಂಗೆ ನಿಂತೈತೆ ನಿಂಗೆ. ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಸಹ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಸೊ ಅದು ಫ್ರೈ ಆಗಿದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಫ್ರೈ ಮಾಡ್ಕೊಂಡಿದ ನಂತರ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊನ ಸ್ಮ್ಯಾಶ್ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೋಬೇಕು. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗಿದ ನಂತರ ಇಲ್ಲಿ ತೊಂಡೆಕಾಯಿನ ಹಾಕ್ಕೋಬೇಕು, ಓಕೆನಾ? ತೊಂಡೆಕಾಯಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಸೊ ನೋಡಿ, ಉಪ್ಪೆಲ್ಲ ಹಾಕಿ ನೀಟಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಉಪ್ಪಲ್ಲೇ ನೀಟಾಗೆಲ್ಲ ಬೇಯ್ಕೋಬೇಕು. ಸೊ ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಸ್ಪೈಸಸ್ನ ಹಾಕಿದ್ರೆ ರೆಡಿಯಾಗಿ ಹೋಗ್ಬಿಡುತ್ತೆ ತೊಂಡೆಕಾಯಿ ಪಲ್ಯ. ತುಂಬಾ ಈಸಿ ಇದೆ, ಕ್ವಿಕ್ಕಾಗೂ ಸಹ ನಾವು ಮಾಡ್ಕೋಬೋದು. ಸೊ ಮನೇಲಿ ನೀವು ಸಹ ಟ್ರೈ ಮಾಡಿ. ಸೊ ಏನೆಲ್ಲ ಸ್ಪೈಸಸ್ ಹಾಕಬೇಕು ಅಂತ ಹೇಳ್ತೀನಿ.
ಸೊ ಫ್ರೆಂಡ್ಸ್, ಈ ಥರ ನೀಟಾಗಿ ನೋಡಿ ಅದು ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಲ್ವಾ, ಆ ಥರ ನೀಟಾಗಿ ಬೆಂದ್ಕೋಬೇಕು. ಅದಾದ ನಂತರನೇ ಸ್ಪೈಸಸ್ನ ಹಾಕೋಬೇಕು, ಓಕೆನಾ? ಇವಾಗ ಸ್ಪೈಸಸ್ ಯಾವುದೆಲ್ಲ ಹಾಕಬೇಕಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ಧನಿಯಾ ಪೌಡ್ರನ್ನ 1-1.5 ಸ್ಪೂನಷ್ಟು ಹಾಕೊಳ್ತಿದ್ದೀನಿ. ಕ್ವಾಂಟಿಟಿ ಡಿಪೆಂಡ್ಸ್, ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿದ್ದೀರೋ ಅದ್ರ ಮೇಲೇ ಹಾಕೋಬೇಕಾಗತ್ತೆ. ಸೊ ಅದಾದ ನಂತರ ಗರಂ ಮಸಾಲಾನ ಹಾಕೋಬೇಕು ಸ್ವಲ್ಪ. ಅದು ತುಂಬ ಹಾಕೋಕ್ಕೆ ಹೋಗಬೇಡಿ, ಅಷ್ಟು ರುಚಿ ಕೊಡಲ್ಲ. ಸೊ ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರತ್ತೆ. ಸೊ ಒಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲಾನ ಹಾಕೋಬೇಕು. ಮತ್ತು ನಾವು ಎಷ್ಟು ಖಾರ ತಿಂತೀವೋ ಅದ್ರ ಮೇಲೆ ಡಿಪೆಂಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ, ಓಕೆನಾ? ಸೊ ನೀವೆಷ್ಟು ಖಾರ, ತುಂಬ ಖಾರ ತಿನ್ನೋರಾದರೆ ಸ್ವಲ್ಪ ಓಕೆ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅನ್ನೋರಾದರೆ ನೋಡಿಕೊಂಡು ಮೀಡಿಯಮಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಷ್ಟು ಸ್ಪೈಸಸ್ನು ಮಿಕ್ಸ್ ಮಾಡೋಣ. ಸೊ ಈ ಥರ ನೀಟಾಗಿ ಎಲ್ಲ ಕಡೆಯೂ ಅದು ಸ್ಪ್ರೆಡ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಬೇಯಿಸಿದ್ರೆ ರೆಡಿಯಾಗಿ ಹೋಗ್ಬಿಡತ್ತೆ ಬೆಂಡೆಕಾಯಿ ಪಲ್ಯ. ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಶ್ ಮಾಡಿ ಜಾಲ್ಸ್ ಹಾಕಿದ್ದೀವಿ, ಅದನ್ನೆಲ್ಲ ಒಣಗಾಕಿದ್ದೀನಿ. ಇವಾಗ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಹೂನ ಕಿತ್ಕೊಂಡಿದ್ದೀನಿ. ಸೊ ತುಂಬ ಹೂವು ಬಿಟ್ಟಿದೆ ಇವತ್ತಂತೂ. ಇವಾಗ ಪೂಜೆ ಮಾಡಿಬಿಟ್ಟು ಅಮ್ಮ ಮನೆಗೆ ಹೊರಡಬೇಕು. ಸೊ ಬನ್ನಿ, ಇವಾಗ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಅಮ್ಮ ಮನೆಗೆ ಹೊರಡೋಣ. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಎಲ್ಲ ಕೆಲಸ ಆಯಿತು, ಪೂಜೆನೂ ಸಹ ಆಯಿತು. ಇವಾಗ ಅಮ್ಮನ ಮನೆಗೆ ಹೊರಡಬೇಕು. ಯಪ್ಪ, ಎಷ್ಟು ಸ್ವೆಟ್ ಆಗಿಬಿಟ್ಟಿದ್ದೀನಿ ಅಂದರೆ ಗಾಬರಿ ಗಾಬರಿಯಲ್ಲಿ ಕೆಲಸ ಮಾಡ್ತಿರೋದು. ಸೊ ಹಾಗಾಗಿ ಬೇಗನೆ ಎಲ್ಲ ಕೆಲಸ ಮುಗಿಸ್ಬೇಕಲ್ವಾ. 11 ಗಂಟೆ 11:30 ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಏನು ಸೌಂಡ್ ಅದ? 11 ಓ ಕ್ಲಾಕ್ ಆಗಿದೆ. ಅಲ್ಲಿ ಪಕ್ಕದಲ್ಲ ನನ್ನ ಮಗನೇ ನೀನಾ? 11 ಓ ಕ್ಲಾಕ್ ಆಯಿತು, 11:30 ಒಳಗಡೆ ಹೋಗಬೇಕು. ಸೊ ಇವಾಗ ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ಹೋಗೋಣ. ಅಲ್ಲಿ ಹೋಗಿ ಏನೆಲ್ಲ ಕೆಲಸ ಇರುತ್ತೆ ನೋಡಿಕೊಂಡು ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ ಹೊರಡೋಣ. ಫೈನಲಿ ಅಮ್ಮ ಮನೆಗೆ ಬಂದ್ವಿ. ಅಮ್ಮಯ್ಯ, ಫುಲ್ ಟಯರ್ಡ್ ಆಗ್ತಿದೆ ನಂಗಂತೂ, ಸುಸ್ತು ಫ್ರೆಂಡ್ಸ್. ಅಪ್ಪ ಏನದು welcome ಮಾಡೋಕೆ ನಮ್ಮಮ್ಮ ನೋಡಪ್ಪ ನಿಂತವ್ರೆ. ಹೆಲ್ಮೆಟ್ ಹಾಕೊಂಬಂದಲ್ಲ ಅದಕ್ಕೆ. ಫ್ರೆಂಡ್ಸ್, ನಮ್ಮಮ್ಮನ ಮುಖದಲ್ಲಿ ಬಂಗೆಲ್ಲ ಹೋಗ್ಬಿಟ್ಟೈತೆ. ಆ ಟಿಪ್ಸ್ ಏನಂತ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಅಮ್ಮ ಮನೆ ಹತ್ರ ಬಂದು ಇವಾಗೇನೋ ಸ್ವಲ್ಪ ಬ್ಯಾಂಕ್ ಕೆಲ್ಸಕ್ಕೆ ಹೋಗಬೇಕು. ಸೊ ಮುಗಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅಮ್ಮನ ಸೊಪ್ಪೆಲ್ಲ ಕ್ಲೀನ್ ಮಾಡು ಅಂತ ಅಂದ್ಬಿಟ್ಟು ಸೊ ಇವಾಗ ಹೋಗ್ತಾಯಿದ್ದೀನಿ ಹೊರಗಡೆ, ನಾನು ಮತ್ತು ನಮ್ಮ ಅತ್ತಿಗೆ ಇಬ್ಬರು ಹೋಗ್ತಾಯಿದ್ದೀವಿ. ಅಲ್ಲಿಂದ ಮುಗಿಸ್ಕೊಂಡು ಬಂದಾದಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಮುಗಿಸ್ಕೊಂಡು ಬ್ಯಾಂಕ್ ಕೆಲಸ ಎಲ್ಲ ಬಂದೆ. ಸೊ ಇವಾಗ ಅಮ್ಮನೂ ನಾನು ಅನುಸಂಗೆ ಸ್ಯಾರಿ ತೊಗೊಂಬರ್ಬೇಕು. ಸೊ ಹಾಗಾಗಿ ಸ್ಯಾರಿ ಶಾಪಿಂಗಿಗೆ ಹೋಗ್ತಾಯಿದ್ದೀವಿ. ಹಾಂ, ನೋಡೋಣ ಯಾವ ಸ್ಯಾರಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳೋದಿಲ್ಲ, ಯಾಕೆ ಅಂದರೆ ಅನುಷ ನೋಡಿಬಿಡ್ತಾರೆ ನಾನು ತಂದಿರೋ ಸೀರೆ. ಸೊ ಸರ್ಪ್ರೈಸಾಗಿ ಮಂಡೇ ತನಕ ಇರಬೇಕದು. ಸೊ ಹಾಗಾಗಿ ಜಸ್ಟ್ ಹಾಗೇ ನಾವು ಹೋಗೋದೊಂದಷ್ಟೇ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಅಲ್ಲಿ ನೋಡ್ತೀವಿ, ಯಾವುದನ್ನು ಸೆಲೆಕ್ಟ್ ಮಾಡಿದ್ದೀನಿ ಅನ್ನೋದನ್ನ ತೋರಿಸಲ್ಲ, ಬೇರೆ ಒಂದು ಸ್ಯಾರೀಸ್ನ ತೋರಿಸ್ತೀನಿ, ಓಕೆನಾ? ಬಾಯ್ ಮೋಟು. ವೆಯ್ಟ್ ಇಲ್ಲ, ಹಿಡ್ಕೊಂಡು ಕೂತ್ಕೋ ಚಿನ್ನು. ಹಾಕು. ಬಾಯ್. ಸೊ ಫ್ರೆಂಡ್ಸ್, ಟ್ಯೂಷನ್ಗೆ ಲೋಕಿನೇ ಕರ್ಕೊಂಡು ಹೋದ್ರು ಮೋಟುನ. ಇವಾಗಷ್ಟೇ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಬಂದೆ, ಊಟನೂ ಸಹ ಆಯಿತು. ಇವಾಗ ಅಮ್ಮ ನಾನು ಸೀರೆ ತೊಗೊಂಬರೋಣ ಅಂತ ಆಚೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇವಾಗ ಯಾವುದೆಲ್ಲ ಸ್ಯಾರಿ ಸೆಲೆಕ್ಟ್ ಮಾಡ್ತೀನಿ ಏನು ಅಂತ ನೋಡೋಣ.
ಈ ಥರ ಪ್ಲೈನ್ ಪ್ಲೈನ್
ಹ್ಞೂ
ಪ್ಲೈನ್ ಪ್ಲೈನ್
ಹ್ಞೂ
ಈ ಥರ ಇದು ಬಂದಿತ್ತು ಚೆನ್ನಾಗಿದೆ.
ಫ್ರೆಂಡ್ಸ್, ಇವಾಗಷ್ಟೇ ಸ್ಯಾರಿ ಎಲ್ಲ ತೊಗೊಂಡು ಗೋಕುಲ್ನು ಟ್ಯೂಷನಿಂದ ಕರ್ಕೊಂಡು ಬಂದೆ. ನಮ್ಮ ಯಜಮಾನ್ರು ಯಾವುದೋ ಒಂದು ಸಾಂಗಿಗೆ ಡ್ಯಾನ್ಸ್ ಆಡ್ತವ್ರೆ.
ಇದೆಲ್ಲ ನೂರು ಕಟ್ ಮಾಡಲಿ.
ಯಾವುದಪ್ಪ?
ಎಲ್ಲ ಸ್ಕ್ರಾಪು.
ಏಯ್, ಯಾವ್ದು ಹೇಳು? ಶರ್ಟ್ ತಗೊಟ್ಟಿದ್ದೆ, ಅದನ್ನ ಹಾಕೊಂಡು ನೋಡಪ್ಪ ಅಂದರೆ ಎಷ್ಟು ಕೊಬ್ಬು ಕೊಬ್ಬು ಎಷ್ಟು ಹೇಳ್ತಾರೆ ನೋಡಿ.
ನೋಡಿ. ಶರ್ಟು ಇದಕ್ಕೂ ನೋಡಿ ಇಲ್ಲಿ.
ಆಯ್ತಾ? ಭಾರಿ ಇದೆಯಾ ರೀ ನೀನು?
ಸೌಂಡ್ ಮಾಡ್ಬೇಡ ಗೌತಮ್, ಚೆಲ್ಲ ಆಗುತ್ತೆ.
ಇಲ್ಲಿ ನೋಡೆ.
ಏನಿದೆ?
ಫಿನಿಶಿಂಗ್ ನೋಡಲೇ, ಇಲ್ಲಿ ನೋಡಲೇ, ಇದಕ್ಕೂ ಇದಕ್ಕೂ ನೋಡಿ ಶರ್ಟ್ ಸುದಾ.
ಚೆನ್ನಾಗೇ ಇದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ ಫ್ರೆಂಡ್ಸ್. ನಾಟಕ ಆಡ್ತಿದ್ದಾರೆ ಫ್ರೆಂಡ್ಸ್. ಡ್ಯಾನ್ಸ್ ಮಾಡ್ತೀರಾ ಇಲ್ವಾ ರೀ? ರೀ ಡ್ಯಾನ್ಸ್ ಮಾಡ್ತೀಯಾ ಇಲ್ವಾ? ಯಾವುದದು? ಯಾವುದು ಹೇಳ್ರಿ? ಹೇಳಲ್ವಾ?
ಇಲ್ಲಿ ಹೊಟ್ಟೆ ಸಿವ್ ಮಾಡಕ್ಕೆ.
ನಾನು ಮಾಡಲ್ಲ, ನೀನು ಹೇಳೋ ತನಕ ನಾನು ಅಡುಗೆ ಮಾಡಲ್ಲ. ಹೇಳ್ರಿ.
ಆಹಾ, ಇದು ಬೀಸ.
ಸೊ ಫ್ರೆಂಡ್ಸ್, ಸಾಂಬಾರು ಸೊಪ್ಪು ಸಾರು ಮಾಡಿದ್ದೆ, ಊಟನೂ ಸಹ ಆಯಿತು, ಎಲ್ಲನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. See in the next vlog. Bye bye.